Hi hello friends, welcome to CET fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮ್ಮ ಒಂದು NHKಯ BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ 1:5 ಲಿಸ್ಟಲ್ಲಿ ಯಾವ ರೀತಿ ಆಯ್ಕೆ ಮಾಡಲಾಗುತ್ತದೆ, ಮಿನಿಮಮ್ 30% ಮಾರ್ಕ್ಸನ್ನು ನೀವು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಮತ್ತು ಯಾವ ರೀತಿ ನಿಮ್ಮ ಒಂದು ಆಯ್ಕೆ ಪ್ರೊಸೀಜರ್ ಇರುತ್ತೆ, ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೊಂದು ಸಂಪೂರ್ಣ BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು ನೋಟಿಫಿಕೇಷನ್ ಆಲ್ರೆಡಿ ಈ ಹಿಂದೆ ಪ್ರಕಟ ಮಾಡಲಾಗಿತ್ತು. ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ಸನ್ನು ಕಂಪ್ಲೀಟ್ ಮಾಡಿದ್ರೆ ಕೆಲವೊಬ್ರದ್ದು 59 ಆಗಿದೆ, ಕೆಲವೊಬ್ರದ್ದು 75 ಆಗಿದೆ, ಕೆಲವೊಬ್ಬರು 100 ಮೇಲೂ ಕೂಡ ಸ್ಕೋರ್ ಮಾಡಿದ್ರೆ. ಸ್ನೇಹಿತರೆ, ಆದರೆ ನೀವು ಎಷ್ಟೇ ಸ್ಕೋರ್ ಮಾಡಿದ್ರೂ ಕೂಡ ಮಿನಿಮಮ್ 30% ಮಾರ್ಕ್ಸನ್ನು ಕ್ರಾಸ್ ಮಾಡಿದರೆ ಮಾತ್ರ ನೀವು 1:5 ಲಿಸ್ಟಲ್ಲಿ ಅಥವಾ ಯಾವುದೇ ಒಂದು ಸಾರಿಗೆ ಸಂಸ್ಥೆಗಳ ಒಂದು BMTC ಆಗಲಿ, KSRTC ಆಗಲಿ ಅಥವಾ ಯಾವುದೇ ಒಂದು ಸಾರಿಗೆ ಸಂಸ್ಥೆಯ ಮಿನಿಮಮ್ ಎಲಿಜಿಬಿಲಿಟಿ ಕ್ರೈಟೀರಿಯಾವನ್ನು ನೀವು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಆಯ್ಕೆ ಆಗಲು ಸಾಧ್ಯವಾಗಿರುತ್ತೆ. ನೀವು ನೋಟಿಫಿಕೇಷನನ್ನು ಚೆಕ್ ಮಾಡ್ಬೋದು. ಇಲ್ಲಿ ಆಯ್ಕೆ ವಿಧಾನ ಅಂತ ನೀಡಲಾಗಿರುತ್ತೆ. ಈ ಒಂದು ಆಯ್ಕೆ ವಿಧಾನವನ್ನು ನೀವು ಗಮನಿಸಬೇಕು. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಸ್ನೇಹಿತರೆ, ಆಯ್ಕೆ ವಿಧಾನದಲ್ಲಿ 9.2 ಅಂತ ಒಂದು ಅವರು ನೀಡಿರುವಂಥ ಸೂಚನೆಯಲ್ಲಿ ನೋಡ್ಬೋದು. ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಅಂತಂದರೆ ಕಾಮನ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಕನಿಷ್ಠ ನೀವು 30ರಷ್ಟು ಅಂಕಗಳನ್ನು ಪಡೆದಂಥ ಅಭ್ಯರ್ಥಿಗಳಿಗೆ ಮಾತ್ರ ನಿಮ್ಮ ಒಂದು ದಾಖಲಾತಿ ಪರಿಶೀಲನೆಗೆ ಅರ್ಹರೆಂದು ಪರಿಗಣಿಸಲಾಗುವುದು ಅಂತಲೂ ಕೂಡ ನೀಡಲಾಗಿರುತ್ತೆ. ಸ್ನೇಹಿತರೆ, ನೀವು ಆಲ್ರೆಡಿ ಈಗ ಗಮನಿಸ್ತಾ ಇರ್ಬೋದು, ಮಿನಿಮಮ್ 30% ಮಾರ್ಕ್ಸ್ ಯಾವುದರಲ್ಲಿ ತಗೋಬೇಕು ಅಂತಂದರೆ ನೀವು ಕಾಮನ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಅಂತಂದರೆ ನೀವು CET exams ಬರೆದಿದ್ರಲ್ಲ, ಅದರಲ್ಲಿ ಮಿನಿಮಮ್ 30 ಮಾರ್ಕ್ಸ್ಗಳನ್ನು ಪಡೆದುಕೊಂಡಿರಬೇಕಾಗತ್ತೆ. ಆ ಒಂದು ಮಿನಿಮಮ್ 30 ಮಾರ್ಕ್ಸ್ಗಳು ಯಾವ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡಬೇಕು ಅಂತಂದರೆ ನಿಮ್ಮದು ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡು ಎರಡನ್ನ ಕೂಡಿಸಿ ನೀವು ಮಿನಿಮಮ್ 60 ಮಾರ್ಕ್ಸ್ಗಳನ್ನು ಪಡೆದುಕೊಳ್ಳಬೇಕು. ಮಿನಿಮಮ್ 60 ಮಾರ್ಕ್ಸ್ಗಳನ್ನು ಪಡೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಇಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅದರಲ್ಲೂ ಕೂಡ ಮಿನಿಮಮ್ 60%, ಮಿನಿಮಮ್ ನೀವು 60 ಮಾರ್ಕ್ಸನ್ನು ಪಡೆದುಕೊಳ್ಳಬೇಕು. ನಂತರ ನೆಕ್ಸ್ಟ್ ನಿಮ್ಮ ಒಂದು CET ಪರ್ಸೆಂಟೇಜನ್ನು ಅಂತಂದರೆ ನಿಮ್ಮ CETಯಲ್ಲಿ 75% ಮತ್ತು ನಿಮ್ಮ PUCಯ 25%ನ್ನು ಕೂಡಿಸಿದಾಗಲೂ ಕೂಡ ಮಿನಿಮಮ್ 30% ಮಾರ್ಕ್ಸ್ ನೀವು ಪಡೆದುಕೊಂಡಿದ್ರೆ ಮಾತ್ರ ನೀವು 1:5 ಲಿಸ್ಟಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಎಲಿಜಿಬಲ್ ಆಗ್ತೀರಾ ಅಂತಲೂ ಕೂಡ ನೀಡಲಾಗಿರುತ್ತೆ. ಸ್ನೇಹಿತರೆ, ಇದನ್ನು ನೀವು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು ಅಂತಂದರೆ, ಮೊದಲನೇದಾಗಿ ನೀವು CETಯಲ್ಲಿ ಎಷ್ಟು ಸ್ಕೋರನ್ನು ಪಡೆದುಕೊಂಡಿದ್ದೀರಾ ಆ ಒಂದು CETಯ ಸ್ಕೋರ್ ಇಂಟು 75 ಡಿವೈಡ್ ಬೈ 200ನ್ನು ಡಿವೈಡ್ ಮಾಡಿದ್ರೆ ನಿಮಗೆ 75% ಮಾರ್ಕ್ಸ್ ಬರುತ್ತೆ. ಆ ಒಂದು ಮಾರ್ಕ್ಸನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ. ನಂತರ ನಿಮ್ಮ PUCಯ ಮಾರ್ಕ್ಸ್ ಇಂಟು 25 ಡಿವೈಡ್ ಬೈ 600ನ್ನು ಮಾಡಿದ್ರೆ ನಿಮ್ಮ PUCಯ 25% ಅಂಕಗಳು ಸಿಗುತ್ತದೆ. BMTCಯ CET ಎಕ್ಸಾಮ್ಸಲ್ಲಿ ತೆಗೆದುಕೊಂಡಂಥ 75% ಮತ್ತು ನಿಮ್ಮ PUCಯ 25%ನ್ನು ಕೂಡಿಸಿದಾಗ ಟೋಟಲ್ ಎಷ್ಟು ಮಾರ್ಕ್ಸ್ ಬರುತ್ತೆ, ಇದು ಕೂಡ 30% ಆಗಬೇಕು. ಮತ್ತು ನೀವು ಎರಡೂ ಪೇಪರಿಂದ ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡ್ ಎರಡನ್ನೂ ಕೂಡಿಸಿದಾಗ ಮಿನಿಮಮ್ 60 ಮಾರ್ಕ್ಸ್ ಬಂದಂಥ ವಿದ್ಯಾರ್ಥಿಗಳನ್ನು ಮಾತ್ರ ಆಯ್ಕೆ ಮಾಡಲಾಗಿದೆ. ಆ ಒಂದು ವಿದ್ಯಾರ್ಥಿಗಳು ಆಯ್ಕೆ ಆದಂಥ ಅನ್ನೋದು HKಯ ಒಂದು ಲೀಸ್ಟನ್ನು ಕೂಡ ನಾನು ತೋರಿಸ್ತೀನಿ. ಆ ಒಂದು ಬೇಸಿಸ್ನ ಮೇಲೆ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸಾಮಾನ್ಯ ಸಾಮರ್ಥ್ಯತಾ ಪರೀಕ್ಷೆ ಅಂತಂದರೆ ಕಾಮನ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಗಳಿಸಿರುವ ಅಂಕಗಳಲ್ಲಿ 75% ಅಂಕಗಳನ್ನು ಹಾಗೂ ಸದರಿ ಹುದ್ದೆಗೆ ನಿಗದಿಪಡಿಸಿದಂಥ ಶೈಕ್ಷಣಿಕ ವಿದ್ಯಾರ್ಥಿಯಲ್ಲಿ ಗಳಿಸಿದ ಅಂಕಗಳಲ್ಲಿ 25% ಅಂಕಗಳನ್ನು ಸೇರಿಸಿ ಮೆರಿಟ್ ಆಧಾರದ ಮೇಲೆ ಚಾಲ್ತಿಯಲ್ಲಿರುವಂಥ ಮೀಸಲಾತಿ ನಿಯಮಗಳ ಅನುಸಾರ 1:5 ಅನುಪಾತದಲ್ಲಿ ವಿದ್ಯಾರ್ಥಿಗಳನ್ನು ಮೂಲ ದಾಖಲಾತಿ ಪರಿಶೀಲನೆ ಮತ್ತು ದೇಹದಾರ್ಢ್ಯತೆ ಪರೀಕ್ಷೆಗಳಿಗೆ ಪರಿಶೀಲನೆಗೆ ಕರೆಯಲಾಗುವುದು ಅಂತಲೂ ಕೂಡ ನೀಡಲಾಗಿರುತ್ತೆ. ಸ್ನೇಹಿತರೆ, ಬನ್ನಿ ಈಗ ನಾನು ಕಂಪ್ಲೀಟಾಗಿ ನಿಮಗೆ HKಯ ಒಂದು 1:5 ಲಿಸ್ಟಲ್ಲಿ ಯಾವ ರೀತಿ ಆಯ್ಕೆ ಮಾಡಲಾಗಿತ್ತು ಅಂತ ನಿಮಗೆ ಕಂಪ್ಲೀಟಾಗಿ ಕ್ಲಾರಿಟಿಯನ್ನು ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೊಂದು ಕಂಪ್ಲೀಟಾಗಿ BMTC HKಯಲ್ಲಿ 1:5 ಲಿಸ್ಟಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒಂದು ಸ್ಕೋರ್ ಕಾರ್ಡ್ ಕೂಡ ಆಗಿರುತ್ತೆ, ಅಥವಾ 1:5 ಲಿಸ್ಟಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒಂದು ಲೀಸ್ಟನ್ನು BMTC official ಆದಂಥ ವೆಬ್ಸೈಟಲ್ಲೂ ಕೂಡ ಪ್ರಕಟ ಮಾಡಲಾಗಿರುತ್ತೆ. ಒಟ್ಟು ಇಲ್ಲಿ 656 ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ. ಸ್ನೇಹಿತರೆ, ನೀವು 214 ಹುದ್ದೆಗಳಿಗೆ 1:5 ಅಂತೆ ನೋಡಿದ್ರೆ ಇದಕ್ಕಿಂತ ಇನ್ನೂ ಹೆಚ್ಚಿನದಾಗಿ ಆಯ್ಕೆ ಆಗಬೇಕಾಗಿರುತ್ತೆ. ಆದರೆ ಇಲ್ಲಿ ಎಲಿಜಿಬಲ್ ಆದಂಥ ಕ್ಯಾಂಡಿಡೇಟ್ಸ್ನ ಸಂಖ್ಯೆ 656 ಆಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಲಾಸ್ಟ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಅಂತಂದರೆ ಅವರ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಅವರ ಒಂದು ಹೆಸರನ್ನು ಕೂಡ ಮೆನ್ಷನ್ ಮಾಡಲಾಗಿದೆ. ಡೇಟ್ ಆಫ್ ಬರ್ತ್ ಇದೆ, ಅವರು ಆಯ್ಕೆ ಆದಂಥ ಕ್ಯಾಟಗರಿ ಯಾವುದು, ಅವರು ಯಾವ ಒಂದು ಕ್ಯಾಟಗರಿಯಲ್ಲಿ ಆಯ್ಕೆ ಆಗಿದ್ದಾರೆ, ಅವರ ಒಂದು ಮಾರ್ಕ್ಸ್ ಎಷ್ಟು ಮತ್ತು ಶೇಕಡವಾರು ಅಂತಂದರೆ ಇಲ್ಲಿ ಎಷ್ಟು ಇದೆ ಅಂತಲೂ ಕೂಡ ಇಲ್ಲಿ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ಬನ್ನಿ ಇದೀಗ ನಾವು ನಿಮಗೆ ಅಫಿಷಿಯಲ್ ಆಗಿ ರ್ಯಾಂಕ್ ಲಿಸ್ಟ್, ಅವರು ಒಂದು ಸ್ಕೋರನ್ನು ಕೂಡ ಯಾವ ಪೇಪರ್ ಫಸ್ಟಲ್ಲಿ ಎಷ್ಟು ಸ್ಕೋರ್ ತಗೊಂಡಿದ್ರು ಮತ್ತು ಪೇಪರ್ ಸೆಕೆಂಡಲ್ಲಿ ಎಷ್ಟು ಸ್ಕೋರ್ ತಗೊಂಡಿದ್ರು, ಅವರ ಒಂದು BMTC application number ಹಾಕಿ ನಾವು ಚೆಕ್ ಮಾಡಿ ನಿಮಗೆ ತೋರಿಸ್ತೀವಿ. ಆವಾಗ ನಿಮಗೆ ಒಂದು ಕ್ಲಾರಿಟಿ ಕೂಡ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಅವರ ಒಂದು ಅಪ್ಲಿಕೇಶನ್ ನಂಬರನ್ನು ಕೂಡ ನೀವು ಗಮನಿಸ್ಬೋದು. ಅವರು ಎಷ್ಟನೇ ರ್ಯಾಂಕಲ್ಲಿದ್ದರು ಅಂತಾರೆ, 1288ನೇ ರ್ಯಾಂಕಲ್ಲಿದ್ದರು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಅವರ ಹೆಸರು ಕೂಡ ಇಲ್ಲಿ ಕಾಣಿಸ್ತಾ ಇದೆ, ಶರಣಬಸವ ಅಂತ. ಅವರು ಪೇಪರ್ ಫಸ್ಟಲ್ಲಿ 46.75 ಮಾರ್ಕ್ಸನ್ನು ಗಳಿಸಿರ್ತಾರೆ. ನೆಕ್ಸ್ಟ್ ಅದೇ ರೀತಿ ನಾವು ನೋಡ್ತಾ ಹೋಗೋದಾದರೆ ಪೇಪರ್ ಸೆಕೆಂಡಲ್ಲಿ ಅವರು ಎಷ್ಟು ಮಾರ್ಕ್ಸನ್ನು ಗಳಿಸಿದ್ದಾರೆ ಅಂತ ಇಲ್ಲಿ ನೋಡೋದಾದರೆ ಪೇಪರ್ ಫಸ್ಟಲ್ಲಿ 46.75, ಪೇಪರ್ ಸೆಕೆಂಡಲ್ಲಿ 14 ಮಾರ್ಕ್ಸ್ಗಳನ್ನು ಗಳಿಸಿರ್ತಾರೆ. ಸ್ನೇಹಿತರೆ, ಎರಡೂ ಪೇಪರಲ್ಲಿ ನೀವು ಮಿನಿಮಮ್ 30 ತಗೊಳ್ಳೇಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಆದರೆ ಎರಡೂ ಪೇಪರನ್ನು ಸೇರಿಸಿದಾಗ ನಿಮ್ಮ ಮಾರ್ಕ್ಸ್ ಮಿನಿಮಮ್ 60 ಬಂದರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರಾ ಅಂತಲೂ ಕೂಡ ಇಲ್ಲಿ ತಿಳಿಸಲಾಗಿದೆ. ಇಲ್ಲಿ ನೀವು ಗಮನಿಸ್ಬೋದು, 60.75 ಅವರ ಒಂದು ಮಾರ್ಕ್ಸ್ ಇದೆ ಸ್ನೇಹಿತರೆ. ಆದರೆ ಇಲ್ಲಿ ಕೆಳಗಡೆ ಒಬ್ಬರು ರವಿಕುಮಾರ್ ಅಂತ ಇದ್ದಾರೆ, ಇವರು ಕೂಡ 60.75 ಮಾರ್ಕ್ಸನ್ನೇ ತಗೊಂಡಿದ್ದಾರೆ. ಆದರೆ ಇವರು ಕೂಡ ಆಯ್ಕೆ ಆಗಿಲ್ಲ. ಏನಕ್ಕೆ ಅಂತಂದರೆ ಇವರ ಒಂದು PUC ಅಂಕ ಕಡಿಮೆ ಇರುತ್ತದೆ. ಹಾಗಾಗಿ ನೀವಿಲ್ಲಿ ಗಮನಿಸ್ಬೋದು, ಅವರ ಒಂದು CET ಮತ್ತು PUC ಅಂಕಗಳು ಎರಡೂ ಸೇರಿದಾಗಲೂ ಕೂಡ ಮಿನಿಮಮ್ 30% ಬರಬೇಕು. ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡ್ ಎರಡರಿಂದ ಕೂಡಿದಾಗಲೂ ಕೂಡ 60 ಬರಬೇಕು. ಈಗ ಫಾರ್ ಎಕ್ಸಾಂಪಲ್ ಕೆಲವೊಬ್ಬರು GKನಲ್ಲಿ ಡೈರೆಕ್ಟ್ 60 ತೆಗೆದಿರ್ತಾರೆ, ಆದರೆ ಕಮ್ಯುನಿಕೇಷನ್ ಪೇಪರಲ್ಲಿ ನೆಗೆಟಿವ್ ಆಗಿರುತ್ತೆ, ಆದರೂ ಕೂಡ ಅವ್ರನ್ನ ಕನ್ಸಿಡರ್ ಮಾಡಲಾಗುತ್ತದೆ. ಒಟ್ಟಿನಲ್ಲಿ ಟೋಟಲ್ ನೀವು ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡು ಎರಡನ್ನು ಕೂಡಿಸಿದಾಗ 30% ಬರಬೇಕು, ಅವರೇ 30 ಬರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ನೀವು ಕಂಪ್ಲೀಟಾಗಿ ಗಮನಿಸ್ಬೋದು, ಈ ಒಂದು BMTC ಹುದ್ದೆಗಳಿಗೆ 1:5 ಲಿಸ್ಟ್ ಅನೌನ್ಸ್ ಆಗಬೇಕು ಅಂತಂದರೆ 1:5 ಲಿಸ್ಟಲ್ಲಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಎಲಿಜಿಬಲ್ ಆಗಬೇಕು ಅಂತಂದರೆ ಮಿನಿಮಮ್ 30% ಮಾರ್ಕ್ಸನ್ನು ಯಾವ ರೀತಿ ಪಡ್ಕೋಬೇಕು ಅಂತಲೂ ಕೂಡ ನಾನು ಈಗ ಆಲ್ರೆಡಿ ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸಿದ್ದೀನಿ. ನಿಮಗೆ ಡೌಟ್ ಇದ್ದಲ್ಲಿ ನೀವೇನು ಮಾಡಬಹುದು ಅಂತಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ HK ರೀಜನ್ನ ಒಂದು 1:5 ಲೀಸ್ಟನ್ನು ಪ್ರಕಟ ಮಾಡಿದ್ರಲ್ಲ, ಆ ಒಂದು ಲೀಸ್ಟ್ ಮತ್ತು 1:5 ಲೀಸ್ಟ್ ಪ್ರಕಟ ಆಗೋಕ್ಕೂ ಮುಂಚೆ ಅವರು ಮಾರ್ಕ್ಸನ್ನು ಪ್ರಕಟ ಮಾಡಿದರು, ಆ ಒಂದು ಮಾರ್ಕ್ಸ್ನ ಒಂದು ರ್ಯಾಂಕ್ ಲಿಸ್ಟನ್ನು ಕೂಡ ನಿಮಗೆ ಹಾಕಿರ್ತೀನಿ. ಎರಡನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತು BMTC official ಆದಂಥ ಒಂದು ವೆಬ್ಸೈಟಲ್ಲಿ ಕಟ್ ಆಫ್ ಲಿಸ್ಟನ್ನು ಕೂಡ ಪ್ರಕಟ ಮಾಡಲಾಗಿದೆ. ಆ ಒಂದು ಕಟ್ ಆಫ್ ಲಿಸ್ಟನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ವಿದ್ಯಾರ್ಥಿಗಳು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು BMTC ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೊಂಡಿರ್ತಿರುವಂಥ ವಿದ್ಯಾರ್ಥಿಗಳು ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು WhatsApp ಗ್ರೂಪ್ಗಳಿಗೆ ಆದಷ್ಟು ಜಾಯ್ನ್ ಆಗಿ ಮತ್ತು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.